ಇಟ್ಟತನ ನನಗೆ ಹೆಲ್ಪ್ ಮಾಡ್ಲಿಲ್ಲಲ್ಲಪ್ಪ, ಮುಂಜಾನೆ ಸುಟ್ಟು ಇಟ್ಟೆ ಬಡ್ದಾಡತ್ತೀನಿ. ಏ ಗುಂಡುಗಳ ಮಾಡ್ತಾರವ್ರು. ಇಪ್ಪ ಇಪ್ಪ ಎರಡು ಹುಡುಗರ್ದು ಇಲ್ಲ ಜಳಕ್ಕಿಲ್ರಿ ಏನಿಲ್ಲ, ಆದ್ರೆ ಎಲ್ಲಿ ಬೀಳ್ಬೇಕು? ಅವನ್ನ ಅವನ್ನ ನಿಂದ್ರಸ್ತಾನ. ಇಲ್ಲಿ ಮನಿ ಅವತಾರ ನೋಡ್ರಿ ಫ್ರೆಂಡ್ಸ, ಇದನ್ನ ಯಾವ ತರ ಕ್ಲೀನ್ ಮಾಡ್ಬೇಕು ನೀವೇ ಹೇಳ್ರಿ. ಎಕ್ಕಾಡಿಲಿಂದ ಕ್ಲೀನ್ ಮಾಡ್ಲೇನಂದ್ರೆ ನನಗೆ ಗೊತ್ತಾಗತ್ತಿಲ್ಲ. ಹಾಯ್ ಫ್ರೆಂಡ್ಸ, ಬರ್ರಿ. ಗೋವಾಕ್ ಬಂದ ತಕ್ಷಣ ಫಸ್ಟ್ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನನ್ನ ದನಿ ಒಳಗೆ ನಿಮಗೆ ಅನಿಸ್ತಿರ್ಬೇಕು ನಾ ಎಷ್ಟು ನೆಗಡಿಲಿಂದ ಜಾಮ್ ಆಗಿನಂತೇಳಿ. ಇನ್ನು ಇಲ್ಲಿ ಬಂದಿಂದ ಈ ಹವಾಸಿರಿಗೆ ಈ ವಾತಾವರಣಕ್ಕೆ ಕೇಳದೆ ಬ್ಯಾಡ್ದ್ರಿ. ಈ ಸದ್ಯಕ್ಕಂತೂ ನಾನು ನೀ ರಾತ್ರಿ ಸಜ್ಕ ಮಾಡ್ಕೊಂಬಂದಿದ್ನಿ ಹುಡುಗರ್ಗಂತೇಳಿ. ಅವ್ರು ರಾತ್ರಿ ಉಣ್ಲಿಲ್ರಿ, ಏನೂ ಆಗಿದ್ದಿಲ್ಲ, ಚಲೋ ಇತ್ತು. ಹಾಗಾಗಿ ಇಬ್ಬರು ಮಕ್ಕಳಿಗೆ ಸಜ್ಕ ಉಣಿಸಿದ್ನಿ. ನಾನು ಕೂಡ ಚ ರಾತ್ರಿ ಉಂಡಿದ್ದಿಲ್ಲ, ಚಪಾತಿ ಇದ್ದವು, ಅವ್ರ ಮತ್ತೇರು ಕಟ್ಟಿದ್ವು, ಚಪಾತಿ ಊಟ ಮಾಡಿದೆ ರೀ. ಹಾಗೆ ಮತ್ತು ಸ್ವಲ್ಪ ಕೆಲಸ ಅನ್ನಕ್ಕೇನ್ರಿ, ಸಿಕ್ಕಾಪಟ್ಟೆ ಕೆಲಸ ಐತಿ ಸರ್. ನಿಮಗೆ ರೂಮ್ ತೋರಿಸ್ತೀನಿ, ಗಾಬ್ರಿ ಆಗ್ತೀರಿ. ಕೆಲಸ ಆದ್ಮೇಲೆ ಕೂಡ ನಾನು ನಿಮಗೆ ವಾಪಸ್ ರೂಮ್ ತೋರಿಸ್ತೀನಿ, ಎಷ್ಟು ಕೆಲಸ ಮಾಡೀನಿ ಅಂತೇಳಿ ನಿಮಗೆ ಗೊತ್ತಾಗ್ತೈತಿ. ಊರಿಗೆ ಹೋಗುದು ಒಂಥರ ಖುಷಿ ಇದ್ರ, ಹೋಗಿ ಬಂದಿದ್ದ ಒಂಥರ ಕಷ್ಟನೇ ಅನ್ಬೋದ್ರಿ. ಎರಡ್ ಮೂರ್ ದಿನ ಒಂದು ಮನುಷ್ಯ ಆಗಿರಂಗಿಲ್ಲ ನಾನು. ಎಲ್ಲ ಮಾಡ್ಲಿಕ್ಕಂದ್ರ ಸಮಾಧಾನ ಆಗುದಿಲ್ಲ, ಮಾಡ್ಲೇಬೇಕ್ರಿ. ಸ ಮಾಡ ಮತ್ತ್ ಏನ್ ಸಜ್ಜ ಗಿಜ್ಜ ಇದ್ದು ಅಂದ್ರೆ ಇಷ್ಟು ಕೆಲ್ಸದ್ದೇನ್ ಅನ್ಸಂಗಿಲ್ಲ. ಪಟಾ ಪಟ ಪಟ ಎತ್ತಿ ಇಟ್ಟಿದ್ದನ ಮಾಡಿದ್ನೇನ. ಊರಿಗೆ ಹೋಗಾಕ ಒಂಥರ ಖುಷಿ ಇತ್ತಂದ್ರ ಬಂದಿದ್ ಮಾಡಾಕ ಸಿಕ್ಕಾಪಟ್ಟೆ ಇದು ಅನ್ಸತ್ತ ನೋಡ್ರಿ. ನೀವು ನೋಡಿದ್ರ ಈಗ ಸದ್ಯಕ್ಕ ಎರಡು ಹುಡುಗರು ಕರ್ಕೊಂಡ್ ಇಷ್ಟು ಮನಿ ಕೆಲ್ಸ ಇವತ್ತ ಆಯ್ತಂದ್ರ ಚಲೋ, ಆಗಿಲ್ಲ ನನಗೂ ಬ್ಯಾಸರ ಆಯ್ತು ಅಂತೇಳಿ ಬಿಟ್ನಿ ಅಂದ್ರ ಮುಗೀತ್ರಿ. ಒಂದ್ ಎರಡ್ ಮೂರ್ ದಿನ ಜಾಮ್ ಆದಿನಿ ಅಂತೆಲ್ಲ ಅರ್ಥ. ಬರಿಲ್ಲ ನಿಮಗೆ ತೋರಿಸ್ತೀನಂತ. ಅದಕ್ಕೆ ಪ್ರತಿ ಸಲ ಬರಾಗ ಯಾರಾದ್ರೂ ಕರ್ಕೊಂಡ್ ಬಂದಿರ್ತಿದ್ದೆ ರೀ. ಈ ಸಲ ಏನಿಲ್ಲ ರೀ ಫ್ರೆಂಡ್ಸ, ನಾವೇ ಬಂದೀವಿ. ಮತ್ ನೆಕ್ಸ್ಟ್ ಜಲ್ದಿ ಊರಿಗೆ ಹೋಗೋದೈತಿ ಅಂತೇಳಿ. ಒಂದರ ಬಸ್ ಒಳಗ ರಾತ್ರಿ ಚಂದಾಗ ನಿದ್ದೆ ಆಗಿಲ್ರಿ. ಒಂದ್ ಸೀಟ್ ಸಿಕ್ಕರ್ನು ಕೂಡ ಓಂಕಾರ ಮನ್ಯಾಗ ಹೆಂಗ್ ಮುಕ್ಕೋತಾನ ಅದೇ ತರ ಮುಕ್ಕೊಳಕ ಆ ಕಡೆ ಮುದ್ದಾಡಿ ಈ ಕಡೆ ಮುದ್ದಾಡಿ ಹುಡ್ಗುರ್ ಕರ್ಕೊಂಡ್ ಮುಕ್ಕೊಳ್ಳೋದಂದ್ರ ಸಾಮಾನ್ಯ ಅಲ್ರಿ. ಸೀಟಿನ ಮ್ಯಾಗ ಕುಂದ್ರಾಕ ಒಯ್ನಾಗಲ್ಲ, ಯಪ್ಪ ಏನೂ ಆಗಲ್ಲ ನೋಡ್ರಿ. ಶಿರಿ ನೀ ಸಣ್ಣ ಅಣ್ಣಪ್ಪಾಜಿ ಶ್ರೀಧರ ಕಿಡಿಗೇಡಿರಿ, ಸಣ್ಣ ಪುಟ್ಟ ಕಿಡಿಗೇಡಿಲ್ಲ. ಅದ್ರಾಗ ನಮ್ಮ ಮನಿಯವರೆಲ್ಲ ಸಾಮಾನ್ಯ ಕಿತ್ತಿಟ್ಟಿರ್ತಾರಲ್ಲ, ಬೇಕ್ ಬ್ಯಾಡಾಗಿ ತಗೊಳೋದು, ಕಿಡಿ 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 ಮಾಡೋದ್ರಿ. ಇಲ್ಲಿ ಮನಿ ಅವತಾರ ನೋಡ್ರಿ ಫ್ರೆಂಡ್ಸ, ಇದನ್ನ ಯಾವ ತರ ಕ್ಲೀನ್ ಮಾಡ್ಬೇಕು ನೀವೇ ಹೇಳ್ರಿ. ಎಕ್ಕಾಡಿಲಿಂದ ಕ್ಲೀನ್ ಮಾಡ್ಲೇನಂದ್ರೆ ನನಗ್ ಗೊತ್ತಾಗತ್ತಿಲ್ಲ.
ನೋಡ್ರಿ ಇಲ್ಲಿ ಟಿವಿ ಸ್ಟ್ಯಾಂಡ್ ಈಗ ಸ ಇದ್ರಲಿಂತನ ಚಲೋ ಮಾಡ್ಲು. ಅಮ್ಮ ನೋಡ್ರಿ ದೇವ್ರಿ, ಇಂಥ ಪರಿ ಪಜಿತ ಐತ್ರಿ ನೋಡ್ರಿ. ಒಬ್ರೇ ಇರ್ತಾರಂದ್ರು ಕೂಡ ಈ ತರ ಅವತಾರ ಮಾಡ್ತೀರಂತೇಳಿ ನಿಮಗೆ ಯಾರಿಗಾದ್ರೂ ನಂಬಿಕೆ ಅನ್ಸುತ್ತೇನ್ರಿ ಹೇಳ್ರಿ. ನೋಡ್ರಿ ಅಲ್ಲಿ ಬಟ್ಟೆ ನೋಡ್ರಿ, ಈಗ ಹೆಂಗ್ ಉಟ್ಟಾರ ಹೆಂಗ್ ಉಪಯೋಗಿಸ್ತಾರ ಬಟ್ಟಿನ, ಈ ತರ ರೂಮ್ ಮಾಡಿಟ್ಟಾರ್ರಿ ಫ್ರೆಂಡ್ಸ. ಯಾವ್ದು ಕೆಲಸ ಮಾಡ್ಕೊಂಡು ಅಡ್ಗೆ ಅವರೇ ಮಾಡ್ಕೊಂಡು ಊಟ ಮಾಡೋದು ಕಷ್ಟ ಅನಿಸ್ತದ, ನಾ ಇಲ್ಲ ಅಂತ ಹೇಳತ್ತಿಲ್ಲ. ಆದ್ರ ಇಷ್ಟು ಏನೋ ಮುಗ್ಗುಲ್ತನ ಮನೆಯವ್ರಂತೂ ಬಾ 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 ನೋಡ್ರಿ, ನಿಮಗೆ ದೂರ್ಲಿಂದ ಹೆಂಗ್ ಕಾಣತ್ತಂತೇಳಿ ನೋಡ್ರಿ. ಇವೆಲ್ಲ ನಾವ್ ತಂದು ನೋಡ್ರಿ ಇಲ್ಲಿ ಈ ಕಡೆ ಅಡ್ಗಿ ರೂಮಿಗೆ ಬನ್ನಿ ಅಂತಂದ್ರ ಫ್ರೆಂಡ್ಸ್, ಅಡ್ಗಿ ರೂಮ್ನ್ಯಾಗ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಹೆಂಗದಂತೇಳಿ. ನೆಕ್ಸ್ಟು ಇವಾಗ ನಾನು ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿ ಆದ್ಮೇಲೆ ಗ್ಯಾಸ್ ಕಟ್ಟಿ ನೋಡ್ರಿ. ಕ್ಲೀನ್ ಮಾಡಾದ್ಮೇಲೆ ನಿಮಗೆ ಮತ್ತೆ ರೂಮ್ ತೋರಿಸ್ತೀನಿ ನಾನು ಹೆಂಗದಂತೇಳಿ. ಎಷ್ಟಾಗುತ್ತೋ ಅಷ್ಟಂತೂ ಮಾಡ್ತೀನಿ ರೀ. ನನಗೂ ನಿದ್ದೆ ಒಂದು ಬರಾತೈತಿ, ನನಗೆ ಅನ್ಸುತ್ತಾ ಒಂದು ಅರ್ಧ ತಾಸು ಮುಕ್ಕೊಂಡು ಎದ್ರೆ ಫ್ರೆಶ್ ಅನ್ಸುತ್ತಾ ಅಂತೇಳಿ. ಅರ್ಧ ತಾಸು ಟೈಮ್ ವೇಸ್ಟ್ ಮಾಡಿದ್ರೆ ಮತ್ತೆ ಹಿಂದಗಡೆ ಬೇಸರ ಆಗುತ್ತಾ, ಯಾವಾಗಿದ್ರು ಮಾಡಾಕಿ ನಾನೇ ಅಲ್ಲ ಅಂಥೇಳಿ ಮಾಡ್ಬೇಕನ್ಸುತ್ತಾ. ನೋಡ್ರಿ ನಮ್ಮ ಅತ್ತೆಯವ್ರು ನಿನ್ನೆ ಎಣ್ಣೆ ಚಪಾತಿ ಮಾಡಿದ್ರು. ಇದೇ ಚಪಾತಿ ಚಟ್ನಿ ಉಂಡರಿ, ಪಲ್ಯ ಉಣ್ಣಕ್ಕೆ ಹೋಗ್ಲಿಲ್ಲ, ಹೋಗಿತ್ತದು. ಇಲ್ಲೈತ್ ನೋಡ್ರಿ, ಉಳ್ದಿದ್ದು ಇಲ್ಲಿ ಇಡ್ತೀನಿ. ತುಪ್ಪ ಚಟ್ನಿ ಹಚ್ಕೊಂಡು ಉಂಡ್ಬಿಟ್ನಿ. ಆ ಕಡೆ ಒಂದು ಚಪಾತಿ ಒಳಗೆ ತುಪ್ಪ ಚಟ್ನಿ ಹಚ್ಚಿಟ್ಟಿದ್ರು, ಅದನ್ನ ಉಂಡ್ಬಿಟ್ಟೆ ನೋಡ್ರಿ. ನೋಡ್ರಿ ಜೀಡಿ ಅದೆಲ್ಲ ನೋಡಬಾರ್ದ್ರಿ, ಸೆಲ್ಫು ತಿಕ್ಕೋಬೇಕ್ರಿ ಇವನ್ನೆಲ್ಲ. ಓಕೆ ರೀ, ಎಷ್ಟಾಗುತ್ತೋ ಅಷ್ಟು ದಗ್ದ ಮಾಡಿ ನಾನು ನಿಮಗೆ ಮತ್ತೆ ಸಿಗ್ತೀನಂತ. ನನ್ನ ಅವತಾರ ನೋಡ್ರಿ ಇಲ್ಲಿ ಹೆಂಗೆ ಕಾಣತ್ತೀನಂತ ಕಮೆಂಟ್ ಮಾಡಿ ಹೇಳ್ರಿ. ಬಂದ ತಕ್ಷಣ ಒಂದು ಸಿಕ್ಕಿದ ನೈಟಿ ಹಾಕ್ಕೊಂಡು ಕೆಲಸ ಮಾಡಕ್ಕಂತ ರೆಡಿ ಆಗೀನಿ ಇವಾಗ. ಹಾಯ್ ಫ್ರೆಂಡ್ಸ್, ಬರ್ರಿ ನೆಗಡಿ ಹತ್ತದ ಸಿಕ್ಕಾಪಟ್ಟೆ ಜಾಮ್ ಆಗೈತಿ, ಬಾತ್ ಒಂಚೂರು ತೊದ್ಲ ಬದ್ಲ ಅನಿಸ್ತಾವ, ಎಲ್ಲ ಅನ್ಕೊಳಕ್ ಹೋಗ್ಬೇಡ್ರಿ. ಟೈಮ್ ಸದ್ಯ ಪೌಣೆ ಐದು ಗಂಟೆ ಆಗೈತಿ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿ ಬಂದ್ರಿ ಇವಾಗ ಜಸ್ಟ್. ಏನು ಕೆಲಸ ಮಾಡಿಲ್ಲ ಅಂತೇಳಿ ಅವ್ರು ಕೇಳತ್ತಾರಿಲ್ಲ, ಅಲ್ಲಿ ಕಷ್ಟ ಅವ್ರಿಗೆ ಏನು ಗೊತ್ತೈತಿ, ಏನು ಕೆಲಸ ಆಗಿಲ್ರಿ ಈ ರೂಮಿಂದ ಮಾತ್ರ. ಈ ಸದ್ಯ ನೆಕ್ಸ್ಟ್ ಟಿ ವಿ ಸ್ವಚ್ಛ ಮಾ ಟಿ ವಿದು ಟೇಬಲ್ ಸ್ವಚ್ಛ ಮಾಡ್ಕೊಂಡು ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಇವೆಲ್ಲ ಬಟ್ಟೆಗಳು ಮಡ್ಸಂಗಿಲ್ರಿ, ಒಟ್ಟಾರೆ ತುರಿಕ್ ಬಿಡ್ತೀನಿ. ಅಲ್ಲಿ ತುರಿಕಿ ಉಳ್ದಿದ್ದ ಅಗಲ ಮಾಡ್ಕೊಂಡು ಮನೆಗಿಲ್ಲಿ ಒರ್ಸೋಕೆ ರಾತ್ರಿ ಕೂತ್ಕೊಂಡು ಟಿವಿ ನೋಡ್ಕೋತಾರ. ಅಲ್ಲಿ ನಾಳೆಗಾರಲ್ಲಿ ಒಟ್ಟು ಬಟ್ಟೆ ಮಡ್ಚ್ಕೊತೀನಿ. ಅಡ್ಗೆ ರೂಮಿಂದ ಏನೈತಿ ಪೂರಾ ಕ್ಲಿಯರ್ ಆಗೈತ್ರಿ. ಅಡ್ಗೆ ರೂಮಿಂದ ಬಿಟ್ಟಿಲ್ಲ ಏನಪ್ಪ ಅಂತಂದ್ರೆ ಫ್ರಿಜ್ಜಿನ ಮ್ಯಾಗ ಒಂದು ಬಿಟ್ಟಿನ್ರಿ, ದೇವ್ರೊಂದು ಬಿಟ್ಟಿನಿ. ದೇವ್ರ ಎಲ್ಲೈತಿ ನಾಳೆಗೆ, ಆದ್ರೆ ನಾಳೆಗೆ ಇಲ್ಲಾಂದ್ರೆ ನಾಡ್ದ ದೇವ್ರ ಕಡೆ ನೋಡ್ತೀನಿ, ಅಲ್ಲಿ ತನ ದೇವ್ರ ಕಡೆ ಅಡಿಗೆ ಹಾಕಕ್ಕೆ ಹೋಗಲ್ಲ. ಫ್ರಿಜ್ಜಿನ ಮ್ಯಾಗ ಎಲ್ಲೈತಿ ಅವೆಲ್ಲ ಸಣ್ಣ ಪುಟ್ಟ ಸಾಮಾನು ಅದಾವ, ಅದೆಲ್ಲ ಒರ್ಸ್ಕೊಳ್ಳೋದು ಅದೆಲ್ಲ ಈ ಸದ್ಯಕ್ಕೆ ಆಗಲ್ಲ ಅಂತ ಬಿಟ್ಟಿನಿ. ಆದ್ರೆ ಬಾಂಡೆ ತಿಕ್ಕೊಳ್ಳೋದು ಪ್ರತಿಯೊಂದು ಡೆಬ್ಬಿ ಮತ್ತೇನೈತಿ ಇದು ರೀ ಏನ್ರಿಪ್ಪ ಹಿಟ್ಟು ಅತ್ತೇರಿ ಏನೇ ನಮಗೆ ಬ್ಯಾಳಿ ಕಡ್ಲಿ ಎಲ್ಲ ಕಳ್ಸಿದ್ರಲ್ಲ, ಕಡ್ಲಿ ಬೇಳೆ ಅವೆಲ್ಲ ಅವನ್ನೆಲ್ಲ ಹಿಂದಾಗಡೆ ನಿಮಗೆ ತೋರಿಸ್ತೀನಿ ಅಂತ ಯಾವ ಥರ ಡಬ್ಬಿಗಳು ತಿಕ್ಕಿ ಇದನ್ನ ಮಾಡೀನಿ. ಆ್ಯಕ್ಚುಲಿ ಚೀಲ ಬಿಚ್ಚು ಮುಂದಾಗೆಲ್ಲ ನಾನು ನಿಮಗೆ ತೋರಿಸ್ಬೇಕಾಗಿತ್ತು, ಆದ್ರೆ ಕಾಯಿಪಲ್ಯದ ಮಾತ್ರ ತೋರಿಸ್ತೀನಿ ನಿಮಗೆ ಹಿಂದಾಗಡೆ. ಮತ್ತು ಜೋಳ ತೊಗೊಂಬಂದೀವ್ರಿ, ಗೋಧಿ ತೊಗೊಂಬಂದೀವಿ. ಗೋಧಿ ಬ್ಯಾಡ ಅಂದ್ರೆ ನಮ್ಮ ಅತ್ತೆಯವರು ಸ್ವಲ್ಪ ಇರ್ಲಾಳಂತೆ ಕಟ್ ಕಳ್ಸಿದ್ರು. ಈ ಹವಾಮಾನಕ್ಕೆ ತಡೆಯಂಗಿಲ್ರಿ ಗೋಧಿ, ಹಾಗಾಗಿ ನಾ ಬ್ಯಾಡ ಅಂತಂದೆ. ಇಲ್ಲ ಒಂದಿಷ್ಟು ದಿನ ಬರ್ತಾವ ತಗೋ ಅಂತೇಳಿ ಹಿಟ್ಟುನು ಕೊಟ್ಟಾರ್ರಿ. ಮತ್ತು ಅದ್ರ ಜೊತೆಗೆ ಜೋಳ. ಇವರು ನಮ್ಮ ಮನೆಯವರು ಬಂದಾರ್ರಿ. ಬಂದು ಓಂಕಾರ ಮತ್ತ ಶ್ರೀ ಜೊತೆಗೆ ಬಾಣದ ಆಟ ಆಡತ್ತಾರ ನೋಡ್ರಿ.
ಒಳ್ಳೆ ಒಳ್ಳೆ.
ಇಪ್ಪೂ ಸಣ್ಣ ಪಾಪುರಿ ಇವರು ನನ್ನ ಜೊತೆಗೆ ಕೆಲ್ಸಕ್ಕ ಹೆಲ್ಪ್ ಮಾಡೋದ್ ಬಿಟ್ಟು ಆಟ ಆಡತ್ತಾರ.
ಹೋಲಿ ಹೋಲಿ, ಅಲ್ಲಿಂದ್ರು ಅಲ್ಲಿಂದ್ರು.
ಉಲ್ಟಾ ತಿರುಗ್ಲಿಂದ್ರ ಓಂಕಾರ, ಉಲ್ಟಾ ತಿರುಗ್ಲಿಂದ್ರ. ಈ ಕಡೆ ನೋಡಪ್ಪು, ಏಕಲವ್ಯ.
ಹಾ
ಓ ಏಕಲವ್ಯನ ಗುರಿ.
ಹಾ, ಬರ್ರಿ ಬರ್ರಿ ಬರ್ರಿ. ಏ ಕಾಕ್ರೋಚ್ ಕಾಕ್ರೋಚ್, ಯಪ್ಪ ಬಂದ್ ಬಂದ್ ತಮ್ಮ ತಮ್ಮ ಜಲ್ದಿ ಜಲ್ದಿ.
ಆ ಮ್ಯಾಗ ಹೋಗ್ಬೇಡಲ್ಲ, ಅಣ್ಣಗಳದಾರ ಅವ್ರ ಚಾಕು ಚುಸ್ತಾರ ನೋಡು.
ಹಾ, ಅಲ್ಲಿ ನಿಂದ್ರಿ ನಿಂದ್ರಿ, ಹೊಳ್ಳಿಂದ್ರ ಹೊಳ್ಳಿಂದ್ರಿ ಹೊಳ್ಳಿಂದ್ರಿ ಹೊಳ್ಳಿ
ಶ್ರೀ ಶ್ರೀ ಅಲ್ಲಿ ಮ್ಯಾಗ ಅದಾರಲ್ಲ, ಮೂಗು ಕೈ ಕಾಲು ಎಲ್ಲ ಕಟ್ ಮಾಡ್ತಾರ ಅವ್ರು.
ಹೊಳ್ಳಿದ್ರ ಅಮ್ಮ, ಏ ಅಮ್ಮ ಹೊಳ್ಳಿದ್ರು, ಅಮ್ಮ ಹೊಳ್ಳಿದ್ರ. ಹಾ
ಇಪ್ಪು ಇಪ್ಪು ಎರಡು ಹುಡುಗರ್ದು ಇಲ್ಲ ಜಳಕ್ಕಿಲ್ರಿ ಏನಿಲ್ಲ, ಆದ್ರ ಊಟ ಮಾಡ್ಸಿನ್ರಿ.
ತಮ್ಮ ಹೋಲಿ ಹೊಳ್ಳಿದ್ರು ಹೊಳ್ಳಿದ್ರು
ಅನ್ನ ಸಾರು ಮಾಡಿದ್ದೆ ಮಧ್ಯಾಹ್ನ, ಊಟ ಮಾಡ್ಸಿಲ್ಲ ಮಕ್ಕಳಿಗೆ.
ಯಾಕಡೆ ಹೊಳ್ಳಿದ್ರ ಬಿಡಿ
ಜಳಕ ಮಾತ್ರ ಇಲ್ಲ. ನನಗೂ ಒಂಥರ ನೀವ ಅಂತ ಆದ್ಮೇಲೆ ನನಗೂ ಇಲ್ಲ ಅನ್ಸತ್ರಿ.
ತಪ್ಪು. ನೀ ನೀ ನಿಂದ್ರ.
ನಮ್ಮ ಮನೇಲವ್ರಿಗೆ ಏನು ಚಿಂತಿಲ್ಲ ಅದಿಲ್ಲಪ್ಪು.
ಹ್ಮ್ ಹ್ಮ್
ಆಪು ಇವತ್ತರ ಅಲ್ಲಿಗೆ ನಾಳೆಗಾರ ಅಲ್ಲಿ.
ಚಿಂತಿ ಮನೆ ಕೆಡಿಸ್ತೀವಿ, ತೂತ್ ಗಡಿ ನೀರ್ ಕಾಲಿಲ್ಲ ತಂದ.
ಮತ್ ಇವತ್ ಮುಕ್ಕೊಳಕ್ ಜಗನೇ ಇರಲ್ಲಲ್ಲ,
ಇಲ್ಲೈತಲ್ಲ ಉದ್ದ ಜಾಗ ಐತಿ.
ಅವ್ರಿಗೆ ಟೆನ್ಷನ್ ಇಲ್ರಿ. ಓಪ
ಆ ಕುಂಡಿ ಹೊಡಿತು, ಕುಂಡಿ ನಡಿ ಕುಂಡಿ ಹೊಡಿ.
ಓಂಕಾರ ನೋಡ್ರಿ, ನಾವು ಚಾ ಕುಡ್ದೀನಿ, ಅವ್ರು ಬಂದ್ಬಿಟ್ಟನೆ ಚಾ ಮಾಡಿಕೊಟ್ಟೆ ಒಂದಿಟ್ಟು, ಅದನ್ನ ತಗೊಂಡ್ ಕುಡಿಯಾಕತ್ತಾನ.
ಹೋದಾರಂದ್ರೆ ನಾವು ಗ್ಲಾಸ್
ಹ್ಮ್ ಚಾ ಅಲ್ಲಲ್ಲ ಪಾಪ್ರಿ ನಮ್ಮ ಓಂಕಾರ ನಮ್ಮನ್ ಕೇಳಿದ, ನಾವ್ ಇಲ್ಲ ಅಂದ್ಗುಟ್ಟಲೆ ಒಳಗೋಗಿ ಅಕ್ಕ ಅಕ್ಕ ಅಲ್ಲಕತ್ತಾನ.
ಅಕ್ಕ ಅಕ್ಕ
ಸೃಷ್ಟಿ ಊರ್ ಕಡೆದಾಗ ಸೃಷ್ಟಿ ಕೊಡ್ತಾಳ ಏನ ಒಳಗ ಅದಾಳ ಏನತ್ತೆ ಪಾಪ.
ನಾವು ಕೊಳ್ಳಿಕರ ಅಕ್ಕ ಕೊಡ್ತಾಳ ಗ್ಯಾರಂಟಿ ಇರ್ತಾವಲ್ಲ, ಇರ್ತಾನೆ ಗ್ಯಾರಂಟಿ ಇರ್ತಾವ.
ಇಪ್ಪು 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 ಹೊಡ್ದ ಏ
ಹಾ ಹಾ ಅಯ್ಯ ಆ ಕಡೆ ಆ ಕಡೆ.
ನಮ್ಮ ಓಮ್ ನೋಡ್ರಿ. ಏ ಏನ ಅಂತಾರಲ್ಲಪ್ಪ ಗಾದೆ ಮಾತು, ಮಾಡೋದ್ ಮಾಡ ನನ್ನ ಅಳಿಯ ಅಂದ್ರ
ಏ ಹೊಳ್ಳಿ ಸರಿ ಅಲ್ಲಿದ್ರು ಅಲ್ಲಿ ಆ ಕಡೆ ಹೊಳ್ಳಿ.
ಆಡು ಹುಡುಗರಿಂದ ಓಡೋಗೇನು ಅಂತಿದ್ರಂತ. ಹೌದಲ್ಲ ಗೊತ್ತಿಲ್ಲ, ಕರೆಕ್ಟ್ ಇಲ್ಲ ಗೊತ್ತಿಲ್ರಿ, ನಾ ಸುಮ್ಮನ ಆತೀನಿ.
ಒಮ್ಮಗ ಬರ್ತಾವ ಏಟು ಜಾಸ್ತಿ.
ಅವನ ದಾಡ್ಸಿ ಅದ, ನಾವು ಶ್ರೀಗೆ ಎಲ್ಲಿ ಬೀಳ್ಬೇಕು,
ಹೊಳ್ಳಿ ಹೊಳ್ಳಿ ಹೊಳ್ಳಿ.
ಅವನು ಅವನ ನಿಂದ್ರಸ್ತಾನ.
ಅವನು
<laughs>
ಬ್ರೇಕ್ ಮಿಸ್ ಆಗಿ.
ಓಕೆ ರೀ ಫ್ರೆಂಡ್ಸ್, ಇವ್ರ ಜೊತೆ ಕುಂತೆ ಅಂದ್ರೆ ನಂದೇನು ಕೆಲಸ ಆಗೋದಿಲ್ಲ.
ಹಾ ಸರಿ.
ನೋಡ್ರಿ ಇಲ್ಲಿ ಹೆಂಗೈತಂತೆ. ನನ್ನ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಈ ಒಲವೇ ತನ್ನ ಶುಭದಿಂದ ಬಾಳು ಬಂಗಾರ. ನೋಡ್ರಿ ಇಲ್ಲಿ ಫಸ್ಟಿಗೆ ನೋಡ್ದಾಗ ಹೆಂಗಿತ್ತು, ಇವಾಗ ಹೆಂಗಿತ್ತು ಎಲ್ಲ ಸರಿ ಮಾಡೀನಿ. ಇವೆಲ್ಲ ಪ್ರತಿ ಒಂದು ತಿಕ್ಕೊಂದಿನಿ ನೋಡ್ರಿ. ಅವಕ್ಕೆಲ್ಲ ಹಾಕಿನೂ ಇಟ್ಟಿನಿ. ಇವಿಷ್ಟು ತಳ ತಳ ಅಲಕತೈತೆ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಅವನ್ನೆಲ್ಲ ಸಾಬೂನೆಲ್ಲ ಜೋಡಿಸ್ಕೊಂಡು ಇಟ್ಕೊಂದಿನಿ. ಇಲ್ಲಿ ನೋಡ್ರಿ, ಇವು ಕೂಡ ಅಷ್ಟು ಕಾಳು ಅವೆಲ್ಲ ನಿಮಗೆ ಹಿಂದಗಡೆ ನಾನು ನಮ್ಮ ಮನೆಯವ್ರು ವಿಡಿಯೋ ಮಾಡಾಕತ್ತಿದ್ರ ತೆಗೆದು ತೋರಿಸ್ತೀನಂತ. ಅಷ್ಟು ತಳ ತಳ ಅನ್ಸಾತಾವಿಲ್ರಿ ನೋಡ್ರಿ ಇಲ್ಲಿ. ಈಗ ಈ ಜಾಗ ಒಂದಿಷ್ಟು ಸಜ್ಜೆ ಜೋಳ ಇಡಾಕ ಇಡ್ಬೇಕ್ರಿ. ಜೋಳದ ಚೀಲ ನನ್ಗೆ ಎಷ್ಟು ನಿಗುತ್ತೆ ಅಷ್ಟು ಇಟ್ಟಿನಿ. ಅದು ಜೋಳದ ಚೀಲ ಗೋಧಿದು ದೊಡ್ಡದೈತ್ರಿ, ನನಗೆ ಎತ್ಕೊಂಬರೋದನ್ನ ಆಗಂಗಿಲ್ಲ, ಅದನ್ನ ತಂದು ಇಲ್ಲಿ ಇಡಕ್ಕೂ ಆಗಂಗಿಲ್ಲ. ಅದಕ್ಕೆ ನಮ್ಮ ಮನೆಯವ್ರ ಕೆಲ್ಸಕ್ಕೆ ಬಿಟ್ಟಿನಿ. ಇದಿಷ್ಟು ಮಾಡ್ತೀನಿ ರೀ ಫ್ರೆಂಡ್ಸ, ಮಾಡ ನಿಮಗೆ ಸಿಗ್ತೀನಿ, ಬಾಯ್. ಇಲ್ಲಿ ನಮ್ಮ ಶ್ರೀದು ತೊಟ್ಲ ಯಾವ ಥರ ಆಗ್ಯದ ಅಂತ ಹೇಳಿ ಹೇಳಿದ್ನಲ್ರಿ ನಾನು. ನಮ್ಮ ಮನೆಯ ನಾನು ಊರಿಗೆ ಹೋದಾಗ ಇಲ್ಲಿ ಬಂದ ಒಳಗೆ ಅಂತೇಳಿ ಎಲ್ಲ ಚೀಲ ಗೀಲ ಎಲ್ಲ ಕಡ್ದು ಬಿಟ್ಟಿದ್ವು ಪೇಪರ್ ಅವು. ಮತ್ತು ಇದು ತೊಟ್ಲದ್ದು ಅರ್ಬಿದು ತೊಟ್ಲ ಐತ್ ನೋಡ್ರಿ, ಇದು ಇನ್ನೂ ಹೊಸದೇ ರೀ ಇದು. ನಾನು ಕರೆ ಹೇಳ್ಬೇಕಂದ್ರೆ ನಮ್ಮ ಶ್ರೀ ಯೂಸ ಮಾಡಿಲ್ಲ, ಮ್ಯಾಲಿ ಕವರ್ ಸಮೇತ ಕಿತ್ತಿಲ್ಲ ಇದ್ರದ್ದು. ಯಾಕಂದ್ರ ಫಸ್ಟಿಗೆ ಬರಾಕ್ ಸಿಂಧು, ನಾನು, ಶ್ರೀ ಮತ್ತು ನಮ್ಮ ಮನೆಯವ್ರು ಎಲ್ಲಾರು ಬಂದಿದ್ವಲ್ಲ, ಜಾಗ ಹತ್ತಿಕ್ಕಿತ್ರಿ. ನಮ್ಮ ಮತ್ತು ನಮ್ಮ ಶ್ರೀಗೆ ಆರಾಗಿದ್ದಾಗ ಬಂದಿದ್ನಿ. ಅಷ್ಟೊತ್ತಿಗೆ ಒಂದ್ ಸ್ವಲ್ಪ ಹಿಂಗೆ ಹೊಟ್ಟಿಲೇ ಮುಂದೆ ಹೋದಾಗ ಮಾಡ್ತಿದ್ದ ಶ್ರೀ ತೆಳಗಿದ್ನಲ್ಲ, ಈ ಕಡೆರ ಬಡಿಸ್ಕೊಂಡಾನು ಏನಾರ ಮಾಡ್ಯಾನು ಅಂತ ಹೇಳಿ ಯೂಸ ಮಾಡ್ಲಿಲ್ಲ. ನಮ್ಮ ಓಂಕಾರ ಅಂತೂ ಒಂದಿನ ಇದು ತೊಟ್ಟಲ್ಲ ಮಕ್ಕೊಂಡಿಲ್ಲ, ಅವ್ ಬರೀ ಜುಳ್ಗೆ ಮಕ್ಕೊಂಡ ನೋಡ್ರಿ. ಎಷ್ಟು ಹೊಸಾದೈತಿ ಎಲ್ಲ, ನಡ್ಬರ್ಕಿಂದ ಹಾಳಿನ ಇಲಿ ಕಡ್ದು ಬಿಟ್ಟೈತಿ. ಅದಕ್ಕೆ ಮಮ್ಮಿಗೆ ಫೋನ್ ಹಚ್ಚಿದ್ನಿ, ಹಿಂಗಾಗ್ಯದ ಮಮ್ಮಿ ಅಂತೇಳಿ. ಮತ್ತು ಅದು ಕಟ್ಟಾಗಿದ್ರೆ ಏನ ಇನ್ನು ಮತ್ತೊಳ್ಳೆ ನೀನು ಕೂಸ ಇದನ್ನ ಮಾಡಿ ಇನ್ಮ್ಯಾಗ ಶ್ರೀ ಓಂಕಾರ ಮುಕ್ಕೊಳ್ದ ಅಷ್ಟ್ರಾಗೈತಿ, ತೆಗೆದು ಬಿಡ್ರಿ ಅದನ್ನ. ಚಲೋ ಇದ್ದು ಅಂದ್ರ ಏನಾರ ಇಡಾಕ ಮಾಡಾಕ ರಾಡ್ಗಳು ಬರ್ತಾವು, ಉಪಯೋಗಿಸ್ಕೊರಿ, ಇಲ್ಲ ಅಂದ್ರ ಹಾಕ್ಬಿಡ್ರಿ ಅಂತಂದ್ಲು. ಯಾರಿರ್ಲಿಕ್ಕ ಆಡ ಕೂಸಿದ್ರ ಕೊಡು ಅಂತಂದ್ರ ಇಲ್ಲಿ ಯಾರು ತೊಟ್ಲ ಹಾಕಿ ತೂಗ್ತಾರ್ರಿ. ಮತ್ತ ನಾವು ಕೊಟ್ಟಿದ್ದು ಇಸ್ಕೊಳಂಗುನು ಇರ್ಬೇಕಲ್ಲ, ಊರ್ ಕಡೆ ಆದ್ರ ಇಸ್ಕೋತಾರ, ಇಲ್ಲಿ ಯಾಕ ಏನು ಅಂತೇಳಿ ತಲೆ ಕೆಡ್ಸ್ಕೊಳಿಲ್ಲ. ಹಾಕಿದೀವಿ ಅಂದ್ರ ಅವಾಗ ಕಟ್ಗಿ ಕಟ್ಗಿ ತ ಏ ಇಲ್ಲಿಡೋನು, ನಿನಗೆ ಆಟ ಆಡಕ್ ಬೇಕಂತ ನಾ ಕೊಡ್ತೀನಿ ನಾನು.
ಇಲ್ಲ ಇಲ್ಲ ಇಲ್ಲ, ಹೊರಗೆ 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 ಹೊರಗಿಡಪ್ಪ. ಅಲ್ಲಿ ಹೊಲಸಾಗತ್ತ, ಇಲ್ಲ ಹೊರಗಿಡು. ಇಲ್ಲ ಇಲ್ಲಪ್ಪ ಈ. ಹಾ, ಆಮೇಲೆ ಕೊಡ್ತೀನ.
ಇಲ್ಲೇ ಇಡ್ಬೇಕು ಹೊರಗ, ಅದು ಇಲ್ಲಿ ಕಡ್ದೈತಿ. ಕಟ್ಗಿ ತೊಟ್ಲ ಅವೆಲ್ಲ ಇರ್ತಿದ್ವು ಅವಾಗಿನೂ ನಮ್ಮ. ಅಯ್ಯ ಆಡಿದ್ದು ತೊಟ್ಲನ್ ಕೊಡಬಾರ್ದು, ಇದು ಮಾಡಬಾರ್ದು ಅಂತಿದ್ರಿ. ಅವೇನ್ ಕ್ಯಾಬ್ನ ಈಗ ನಡೀತದ ಅಷ್ಟೇ ಇರ್ಲೇನ ಅದು? ಎಷ್ಟು ಗಟ್ಟಿಟ್ಟಂತೀನಿ ನಾನು.
ಈಗ ಏನೋ ಜಾಗ ಇದು ತಿಂದು ಕೊಡ್ತೀನಿ.
ನಮ್ಮ ಮನ್ಯಾಗ ಅದಕ್ಕೆ ಫೋನ್ಯಾಗ ನಾಳೆಗೆ ಏನಾರು ನೋಡ್ರಿ ಉಪಯೋಗ ಆಗಂಥದ್ದು ಇತ್ತಂದ್ರೆ ಚಲೋದು ಇದು ಐತಿ ಮಾಡ್ರತ್ ಹೇಳಿನಿ. ಏನು ಮಾಡ್ತಾರ ಗೊತ್ತಿಲ್ರಿ. ನಮ್ಮ ಮನೆ ನೋಡ್ರಿ ಒಂದು ಹಂತಕ್ಕಂತೂ ಬಂದೈತಿ ಸದ್ಯಕ್ಕೆ. ಹಟ್ ಪಟ್ಟನ್ ಕಸ ಹುಡುಗಿ ಇದನ್ನೆಲ್ಲ ಎತ್ತಿಟ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಇಪ್ಪು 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 ಓಮ್ ಏ ಇಲ್ಲ ನಿಂದ್ರ ಓಮ್ಕಾರ ಬರ್ತಾನೆ. ಫ್ರೆಂಡ್ಸ ನೋಡ್ರಿ ಇಲ್ಲಿ ನಮ್ಮ ಮನೆಯವರು ಕುರ್ಚಿ ಟೇಬಲು ಗಾಡಿ ಇವನ್ನೆಲ್ಲ ತೊಳ್ಯಾತಾರ. ನಮ್ಮ ಶ್ರೀ ಮತ್ತು ಓಂಕಾರ ಅವರು ಅವ್ರ ಜೊತೆ ಕೆಲಸ ಮಾಡತ್ತಾರ ನೋಡ್ರಿ ಪಾಪ. ಇದ್ರಿಂತ ಆ ಮಕ್ಳು ಇರ್ಬೇಕ್ರಿ ಮತ್ತೆ. ಬಾ ಪೀಲೆ ಇಲ್ಲದ ಬಾ ನೀರು ಇವು ತೊಳೆದೈತಾನೆ ಎರಡು ಕುರ್ಚಿ ನೋಡಲ್ಲಿ ತಿಕ್ಕುದ್ ನೋಡಲ್ಲಿ ಈಗ. ಬಾ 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 ಇಂಥವಿದ್ರಿ ಏನು ಕೇಳಿಯಪ್ಪ. ಇಟ್ಟೊತ್ತನ ನನಗೆ ಹೆಲ್ಪ್ ಮಾಡ್ಲಿಲ್ಲಲ್ಲಪ್ಪ, ಮುಂಜಾನೆ ಸುಟ್ಟು ಇಟ್ಟೆ ಬಡ್ದಾಡತ್ತೀನಿ. ಹಾಂ ಏ ಗುಂಡುಗಳ
ಸಾಕು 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 ಸಾಕು.
ನನಗೊಂದಿಟ್ಟು ಹೆಲ್ಪ್ ಮಾಡಲಿಲ್ಲ ನೋಡು.
ನೋಡಿ ಇಲ್ಲಿ ತೊಳಿ, ತೊಳಿ ಅಮ್ಮ, ಇಲ್ಲಿ ತೊಳಿ. ಹಾಕು ಹಾಕು. ಹ್ಞೂ ಸರಿ, ಇಲ್ಲಿ ತೊಳಿ, ಇಲ್ಲಿ ತೊಳಿ ಈಗ.
ನೋಡು ಒಳಗೆ ಹೊಲಸಾಗೈತೆ ನೋಡು.
ಏ ನಾನು ಸಾಕು, ನಾನು ಕಾಲು ತೊಳಿತಾನ. ಇಲ್ಲ ಇಲ್ಲ ಇಲ್ಲ, ಇಲ್ಲಿ ನೋಡಿ, ಒಳಗೆ ಇಲ್ಲಿ ಒಳಗೆ ಹಾಕು.
ತೊಳಿರಿ ತೊಳಿರಿ ತಿಕ್ರಿ ತಿಕ್ರಿ. ನೀರು ಎರ್ಸಿ ಎರ್ಸಾಕತ್ತಾರ. ದಬಾಶಿ ಆಗ್ಬೇಕು ಈಗ ಬಟ್ಟಿ ಗಿಟ್ಟಿ.
ತೊಳೆದು ಮುಗಿತಂದ್ರೆ ಅದು ಜಳಕ ಮಾಡ್ಸಿ ಸರಿಯಾಗಿ ಬರ್ತೈತಿ.
ಹ್ಞೂ ಹ್ಞೂ
ಅದಕ್ಕೆ ಮತ್ತೆ.
ಇಷ್ಟು ಕಸ ಜಮಾ ಮಾಡಿ ನೋಡ್ರಿ. ಕಸ ಹುಡಾಕ್ತಿದ್ನಿ ನಮ್ಮ ಮನೆಯವ್ರ ಜೋಡಿ ತೊಳೆಯೋದು ನೋಡಿ ನಾನು ಬಂದೆ ನೋಡ್ರಿ. ಸಪ್ಪ ಹಾಯ್ ಫ್ರೆಂಡ್ಸ, ಬರ್ರಿ ಊರ್ಲಿಂದ ಏನ್ ತಗೊಂಬಂದಿವಿ ಏನು ಅಂತೇಳಿ ತೋರ್ಸಕ್ ಯಾಕಂದ್ರೆ ನಾನು ಎಲ್ಲ ಎತ್ತಿರೋ ಟೈಮ್ದಾಗ ನಮ್ಮ ಮನೆಯವ್ರಿದ್ರೆ ವಿಡ ಮಾಡಾಕ ಚಂದ ಅನಿಸ್ತಿತ್ರಿ. ಹಂಗಾಗಿ ನನ್ಗ ಕೆಲಸ ಮಾಡ್ಬೇಕನ್ನೋದು ಒಂದ ತಲೆಯಾಗಿತ್ತು. ಬಡ ಬಡ ದಬಾಶಿ ಮಾಡ್ಕೊಂಡ್ಬಿಟ್ಟೆ. ಸೆಲ್ಫಿ ವಿಡಿಯೋದಾಗ ಅಷ್ಟು ಚಂದ ಬರಲ್ರಿ. ಟ್ರೈಪಾಡ್ ಅದೇನೋ ನನ್ ತಾಕಿಲ್ಲಲ್ಲ, ನಾನು ಅದನ್ನ ಜಾಸ್ತಿ ಯೂಸ್ ಮಾಡಂಗಿಲ್ಲ. ಇನ್ನೇನಾದ್ರೂ ಸೆಟ್ಟಿಂಗ್ ಮಾಡಿ ಇಟ್ಟು ವಿಡಿಯೋ ಕಾಲ್ ವಿಡಿಯೋದಾಗ ಮಾಡ್ಬೇಕಂತಂದಿದ್ನಿ ಅಂದ್ರ ನಮ್ಮ ಓಂಕಾರ ಮತ್ತು ಶ್ರೀ ಇಬ್ರು ಬಿಡ್ತಿದ್ದಿಲ್ರಿ. ಹಂಗಾಗಿ ಇದು ಹೆಂಗಿದ್ರು ತೋರಿಸ್ತೀನಲ್ಲ ಅನ್ಕೊಂಡ್ ಕೇಸಿ ವಿಡಿಯೋ ಮಾಡಲಿಲ್ಲ ಅವಾಗ. ಈಗ ನೋಡ್ರಿ ಇಷ್ಟು ಟಮಾಟಿ ತೊಗೊಂಬಂದೀವ್ರಿ. ಎಷ್ಟು ಕೊಂಡ ಒಂದು ಅರ್ಧದಷ್ಟು ಉಳ್ಳಾಗಡ್ಡಿ ತೊಗೊಂಬಂದಿನ್ರಿ. ಒಂದಿಷ್ಟು ಸೌತಿಕಾಯಿ, ಒಂದಿಷ್ಟು ಬದ್ನಿಕಾಯಿ, ಇಷ್ಟು ಕೊಂದ ಟಮಾಟಿ. ಇದ್ರೊಳಗೆ ಈ ಸದ್ದ ಇದ್ರ ಇದ್ರಕಿನ ಹ್ಞೂ ಇದ್ರಷ್ಟು ಇದ್ರಕಿನ ಒಂದು ಚೂರು ಇನ್ನೊಂದು ನಾಲ್ಕೈದು ಹೆಚ್ಚಿಗೆ ಕೊಟ್ಟಿನ್ರಿ ನಾನು. ಯಾಕಂದ್ರೆ ರಚಿತಾಗ ಒಂದು ನಾಲ್ಕು ಕೊಟ್ಟಿನಿ, ಯಾಕಿನ್ನು ದರ್ದಾಸನೆ ಏನು ಎಲ್ಲಿಗೆ ಊರಿಗೆ ಹೋಗಿ ಬಂದ್ರು ಕೊಟ್ಟೆ ಕೊಡ್ತಾರ. ಮತ್ತು ಇನ್ನ ಇಬ್ರಿಗೆ ಏನು ಕೊಟ್ಟಿಲ್ಲ, ಅವ್ರು ಏನಾರ ಮಾಡಿರ್ಲೆಕ್ಕ ಅವರು ನನಗೆ ಬಿಟ್ಟು ಇದನ್ನು ಮಾಡಂಗಿಲ್ಲ. ಹಂಗಾಗಿ ಏನ್ರಿ ಇಷ್ಟುವರ ನಾವು ಎಲ್ಲಿ ತಿಂತೀವಿ, ಅಲ್ಲಿಂದ ತೊಗೊಂಬಂದೀವಿ. ಆದ್ರೆ ನಮ್ಮದು ಹೊಲ ಐತಿ, ಹೋಗಿ ಊಟನ ಒಂದಿಬ್ರಿಗೆ ಕೊಟ್ರ ನೆನೆಸ್ತಾರ ಅಂತೇಳಿ ತರ ಮುಂದಾಗ ಒಂದಿಷ್ಟು ಹೆಚ್ಚಿಗೆ ತೊಗೊಂಬಂದಿದ್ವಿ. ಈಗ ಸುಮ್ಮನೆ ಕೊಳತನು ಹೋಗೋದಕ್ಕಿಂತ ಯಾರ ಬೈಗಾರ ಕಾಣಿಸಿದ್ರೆ ಅವ್ರ ನೆನೆಸ್ತಾರಲ್ಲ ನನ್ನ ಭಾವನೆ ರೀ. ಸಾಕು ನಮ್ಗೆ ಇಷ್ಟೊಂಡ ಅದಾವ ಅಂದ್ರೆ ಎಷ್ಟೊಂದ ಎಷ್ಟೊಂದು ದಿನ ಬರ್ತಾವ ಇವು. ಎಷ್ಟೊಂದು ದಿನ ಅಂದ್ರೆ ಹಬ್ಬ ಹಬ್ಬ ಅಂದ್ರೆ ತಿಂಗಳ ತನಕ ತಿನ್ಬೋದು ರೀ. ಟಮಾಟೆ ಹಣ್ಣು ಫ್ರಿಜ್ನಾಗ ಇಟ್ಟು ಉಪಯೋಗಿಸ್ಕೋಬೋದು. ಯಾಕಂದ್ರೆ ನಾವು ನಾರ್ಮಲ್ ಇಲ್ಲೇ ವಾಸ್ಕೋಕ್ ಹೋಗಿ ತೊಗೊಂಬಂದ್ರು ನಾವು ಮೂರು ಕೆ ಜಿ ತನಕ ತೊಗೊಂಬಂದ್ರೆ ಒಂದು ತಿಂಗಳ ತನಕ ನನಗೆ ಬಂದೇ ಬರ್ತಾವು. ಸಸ್ತಾ ಇದ್ರಂತೂ ನಾಲ್ಕು ಕೆ ಜಿ ಏನೋ ಐದು ಕೆ ಜಿ ರೀ ಟಮಾಟೆ ರೀ ನಾನು ತರೋದು. ಇವು ಹಣ್ಣಾದಂಗೆಲ್ಲ ಹಣ್ಣಾದಂಗೆಲ್ಲ ಫ್ರಿಜ್ನಾಗ ಇಟ್ಟಿರ್ತೀನಿ. ಕಗ್ಗು ಇವು ನಾವು ತರೋದೇ ಇಂತಿಂತಾವು ಕಗ್ಗು ತೊಗೊಂಬಂದೀವಿ ರೀ. ಅದ್ರೊಳಗೆ ಇವು ಹಣ್ಣಾಗಕ್ಕೆ ಒಂದು ವಾರ ತನಕ ಬೇಕು, ನಾಲ್ಕೈದು ದಿನದಾಗ ಹಣ್ಣು ಆಕ್ಕಾವ. ಆದ್ರೆ ಹೆಂಗೆ ಹಣ್ಣು ಆಕ್ಕಾವ ಹಂಗೆ ಹಂಗೆ ಉಪಯೋಗಿಸ್ಕೋತ ಹೋಗ್ಬಿಡ್ತೀನಿ ರೀ. ಈಗ ರೀ ಮತ್ತಿಷ್ಟು ನಿಂಬೆ ಹಣ್ಣು, ಇವು ನಿಂಬೆ ಹಣ್ಣು ಈ ಕಡೆ ಸೈಡಿಗೆ ಇಡ್ಲೇನು, ಇದ್ರಾಗ ಸ್ವಲ್ಪ ಜಾಗ ಮಾಡಿ. ನಿಂಬೆ ಹಣ್ಣು ಭಾಳ ತಂದಿಲ್ರಿ, ಯಾಕಂದ್ರೆ ಇವ್ರು ಮುಂಚೆ ತೊಗೊಂಬಂದು ಅಷ್ಟೇ ತೊಗೊಂಬಂದ್ಬಿಟ್ವಿ. ಓಂಕಾರ ಎದ್ದಾನ ಅಂತೇಳಿ ಫೋನ್ ಮಾಡಿಬಿಟ್ರು. ನಾವು ಹೊಲಕ್ಕೆ ಹೋಗಿದ್ವಿ, ನಮ್ಮ ಅಕ್ಕೋರ ನೋಡಿರಲ್ಲ ಅದು ಸೀರೆ ಮಾಡಕ್ಕಂತ ಅವ್ರು ಬಂದಿದ್ರು. ಎಲ್ಲಪ್ಪ ಗಡ್ಬಡ್ದಾಗ ಅಂತೇಳಿ ನಮ್ಮ ಮನೆಯವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ ರೀ. ಇನ್ನು ನಮ್ಮ ಅಣ್ಣ ಅವಸರ ಮಾಡಿ ಏನಾರ ತಂದು ಕೊಡ್ತಾರ್ರಿ ಊರಿಗೆ ಹೋಗ್ತಾರ ನಮ್ಮ ಮನೆಯವ್ರು ಅಂತೇಳಿ. ನಮ್ಮ ಮನೆಯವ್ರು ನಾವು ಊರಿಗೆ ಹೋಗ್ತೀವಲ್ಲ ಅಂತೇಳಿ ಅದ್ರದ್ದು ವಿಚಾರನೇ ಇಲ್ಲ, ತರೋದೇ ಇಲ್ಲ ಅವ್ರು. ಅವತ್ತೊಂದು ಹಿಂಗೆ ಇದನ್ನ ಮಾಡೋದು ಊರಿಗೆ ಹೋಗೋದಿನ ನೋಡು ನಾಳೆ ಅಂತಾರ, ಊರಿಗೆ ಹೋಗೋದಿನ ಬರೀ ಗದ್ದಲನ ಆಗ್ಬಿಡ್ತೈತ್ರಿ ಅವತ್ತ. ಇದ್ರಾಗ ಒಂದು ನಾಲ್ಕು ಪೇರುಕಾಯಿ ಅದಾವ ನೋಡ್ರಿ, ಇಷ್ಟ ಸೈಡಿಗೆ ಹಾಕಿನ್ರಿ. ನಿಂಬೆ ಹಣ್ಣು ನಿಂಬೆ ಹಣ್ಣು ತರಲಿಲ್ಲಪ್ಪ ಕರೆಯನ.
ಹ್ಞೂ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಅಷ್ಟೇ ನಿಂಬೆ ಹಣ್ಣು. ಶೇ ಎಲ್ಲ ಇದ್ದು ಫ್ರಿಜ್ನಲ್ಲೂ ಹಾಕೊಂಡಿದ್ರ ನಡೀತಿತ್ತು. ಇರ್ಲಕ್ರಿ ಈ ಸದ್ದ ಈ ಕಾಯಿಪಲ್ಲೆ ಟ್ರೈನ. ಯಪ್ಪ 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 ಹಂಗ ಬರ್ರಿ, ಊರ್ಲಿಂದ ಏನೇನು ತೊಗೊಂಬಂದೀವಿ ಅಂತ ತೋರಿಸ್ತೀವಿ ಅಂತ. ಯಪ್ಪ ಒಂದು ಮೂರು ಹಣ್ಣಾಗ್ಯಾವ್ರಿ, ನಿಂಬೆ ಹಣ್ಣು ಒಳಗೆ ಇಟ್ಟು ಬಿಡ್ತೀನಿ. ಅವು ಹಣ್ಣು ಅಕ್ಕಾವು ಹಣ್ಣು ಇನ್ನೂ ಜಳಕ್ಕಿಲ್ರಿ ನಂದು. ಮನೆ ಮಾತ್ರ ಫುಲ್ಲು ಸೂಪರ್ ಡೂಪರ್ ಆಗಿ ಕ್ಲೀನ್ ಆಗೈತಿ. ಕೆಳಗಿಡ್ಲ ಇದನ್ನ ನಮ್ಮ ಮನ್ಯಾಗ ದಗದ ಇಂಥದ ದಗದ.
ಯಪ್ಪ, ಇವು ಅಂಗನವಾಡಿ ಕೊಟ್ಟು ಪಾಕಿಟ್ ರೀ ಇವು. ಮುಂಚೆ ಉಪಯೋಗಿಸ್ತಿದ್ದಿಲ್ರಿ, ಒಂದೆರಡು ಸಲ ಹಾಕಿದ್ನಿ ಹುಡುಗರಿಗೆ ಸಣ್ಣ ಸಿತ್ತದಂಗೆ ಆತು. ಅದೇನು ಸ್ಟ್ರಾಂಗ್ ಇತ್ತೋ ಹೆಂಗಿತ್ತೋ ಗೊತ್ತಿಲ್ಲ, ನಾನೇ ಅಂತಲ್ಲ ಎಲ್ಲರೂ ಇಲ್ಲಿ ಹಾಕಿ ನೋಡಿದ್ರು ಸಣ್ಣ ಸತ್ತಿದಂಗ ಆಗನ ಬಿಟ್ಬಿಟ್ರಿ. ಕುಂದಿರ್ತಾನೆ ಇಲ್ಲಿ ಮ್ಯಾಗ.
ಹ್ಞೂ
ಯಪ್ಪ ಎತ್ತಪ್ಪ ಒಂದು ಕೈಲಿ ಬಂತ್ ನೋಡ್ರಿ. ಸಣ್ಣ ಸತ್ತಿದ್ದಂಗ ಆಗೇತನ ಬಿಟ್ಬಿಟ್ಟೆ ರೀ. ಇಲ್ಲಿನೂ ಎಲ್ಲಾರು ಹಂಗ ಹೇಳಕತ್ರು ಇದಾಗವಲ್ದು ಅಂತೇಳಿ. ಮತ್ತೇನೈತಿ ಅವ್ನು ಸುಮ್ಮ ನಮ್ಮ ಇಲ್ಲಿ ವೇಸ್ಟ್ ಮಾಡಿ ಒಗ್ಯೋದಕ್ಕಿಂತ ನಮ್ಮ ಮಕ್ಳಿಗಾರ ಬರ್ತಾವು, ನಮ್ಮ ಅಕ್ಕರ ಎಮ್ಮಿಗಾರ ಬರ್ತಾವು ಅಂತೇಳಿ ಊರಿಗೆ ಹೋಗೋ ಮುಂದಾಗ ಅವೆಲ್ಲ ಕಟ್ ಮಾಡ್ಕೊಂಡು ಒಯ್ದು ಬಿಡ್ತೀನಿ ರೀ. ನೀರು ಕುಡಿಯೋ ಮುಂದಾಗ ಹಾಕಿದಷ್ಟಪ್ಪ ನೀರು ಕುಡಿತಾವ ಅಂತೇಳಿ. ಈಗ ಇಷ್ಟು ಉಳ್ಳಾಗಡ್ಡಿ ತೊಗೊಂಬಂದೀವಿ ರೀ. ಇಲ್ಲದ ನೋಡ್ರಿ ಜೋಳ, ಅವು ಜೋಳ ಇಲ್ಲ.
ಹ್ಞೂ
ಹ್ಞೂ ಈಗ ಬರಾಕ್ ತೊಗೊಂಬಂದು ಜೋಳ ರೀ ಇವೆಲ್ಲ. ಇವು ಏನೈತಿ ಇಬ್ಬರು ಇಲ್ಲಿ ರೇಷನ್ದಾಗ ಅಂಗನವಾಡ್ಯಾಗ ರೇಷನ್ ಕೊಡ್ತಾರಲ್ರಿ, ಅದು ಒಂದು ಉಪಯೋಗ ನೋಡ್ರಿ ನಮಗೆ. ಅಕ್ಕಿ ಎಲ್ಲಿ ಊರ್ಲಿಂದ ತರೋದು ಅಂತೇಳಿ ಇಲ್ಲಿ ಅವೇ ಅಕ್ಕಿನ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಕೆ ಜಿ ಅದಾವು ಸೊಸೈಟಿವು. ಇಲ್ಲಿ ಇಬ್ಬರು ನಡ್ಬರ್ಕ ಕೊಟ್ಟು ಬಿಡ್ತಾರಲ್ಲ ನಮ್ಗೆ, ಒಬ್ಬ ಎಂಟು ಕಿಲೋ ಒಬ್ಬ ಎಂಟು ಕಿಲೋ, ಹದ್ ಒಮ್ಮೆ ಹದಿನಾರು ಕಿಲೋ ಒಮ್ಮೆ ಹದಿನಾರು ಕಿಲೋ ಕೊಟ್ಟಿದ್ದು. ಇದು ಸಣ್ಣದು ಚುರುಮಾರಿ ಚೀಲ ತೊಗೊಂಬಂದೀವಿ ರೀ. ಆ ಕಡೆ ಒಂದಿಷ್ಟು ಗೋಧಿ ತೊಗೊಂಬಂದೀನಿ ಸದ್ದು ಬರ ಮುಂದಾಗ. ಮತ್ತು ನಾವು ಕಬ್ಬು ಹಾಕಿವಿ ನೋಡ್ರಿ. ಕಬ್ಬು ಹಾಕಿದ್ದಕ್ಕೆ ಸಕ ಅಲ್ಲಿ ಕಬ್ಬಿನ ಫ್ಯಾಕ್ಟ್ರಿ ಒಳಗೆ ಎಲ್ಲರಿಗೂ ಕೊಡ್ತಾರೆ ಆಲ್ಮೋಸ್ಟ್ ಕಬ್ಬು ಹಾಕಿದವ್ರಿಗೆ. ಸಕ್ಕರೆ ಕೊಟ್ಟಿದ್ರು, ಅದ್ರೊಳಗೆ ನಮ್ಮ ಅತ್ತೆಯರ ಒಂದು ಡಬ್ಬಿ ಅಷ್ಟು ಸಕ್ಕರೆ ಕೊಟ್ಟಾರ ನನಗೆ. ಇಲ್ಲಿ ನೋಡ್ರಿ ಮಸಾಲೆ ಖಾರ ಕಾಣ್ಸಕತ್ತಿರ್ಬೇಕು ನಿಮಗೆ. ಮಸಾಲೆ ಖಾರ, ಹೆಸರು ಕಾಳು ಕಾಣುತ್ತಲ್ಲ, ಕಡ್ಲಿ ಬೇಳೆ ರೀ. ಈಗ ಒಡೆದು ಕಾಳು ತೊಗೊಂಬಂದೀನಿ ರೀ. ಬುಡ್ಡಿ ಈಡಾಗಂಗಿಲ್ಲ, ಮತ್ತು ಇಲ್ಲಿ ಬುಳುಸಕ್ಕಾವು ಹುಡುಗರ ಜೋಡಿ ಹೊಡ್ಕೊಳ್ಳೋದಾಗಲ್ಲ ಅಂತೇಳಿ ನಾನು ರಾಧಾ ಕುಂತ್ಕೊಂಡು ಶೇಂಗಾ ಹೊಡ್ಕೊ ಹೊಡೆದಿದ್ದೆ ರೀ. ಇಷ್ಟು ಶೇಂಗಾ ತೊಗೊಂಬಂದೀನಿ ರೀ. ಅಷ್ಟು ಹುಳ್ಳಿ ಕಾಳು ತೊಗೊಂಬಂದೀನಿ. ಇದ್ರೊಳಗೆ ಏನೈತಿ ಕರ್ಜಿಕಾಯಿ ಉಂಡೆ ಅವು ಇವು ಅದಾವು. ಹಿಟ್ಟು ಇದು ಹಿಟ್ಟು ನೋಡ್ರಿ, ಇದು ಇದು ಗೋಧಿ ಹಿಟ್ಟು ರೀ, ಇದು ಜೋಳದ ಹಿಟ್ಟು ರೀ. ಜೋಳದ ಹಿಟ್ಟನ್ನು ನಮ್ಮ ಅತ್ತೆ ಮಸ್ತ್ ಹಾಕಿಸ್ತಾರೆ. ನಮ್ಮ ಅತ್ತೆ ಕೈದು ಹೆಂಗ ಏನ, ನಮ್ಮ ಅವ್ವರ ಕೈನು ಹೆಂಗ ಏನ, ಇಲ್ಲಿ ಗಿರಣಿಗಳು ಹೆಂಗ ಅದಾವ ಏನೋ ಗೊತ್ತಿಲ್ಲ. ಸ್ವಲ್ಪ ಹಿಂದಕ್ಕೆ ಹೋಗಪ್ಪ. ಇಲ್ಲಿ ಗಿರಣಿಗಳು ಹೆಂಗದಾವ ಏನೋ ಗೊತ್ತಿಲ್ಲ. ಹಿಟ್ಟು ಒಟ್ಟ ಜಿಗಿನ ಬರಲ್ರಿ, ಒಂಥರ ಫುಲ್ ಮದ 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 ಅನ್ನಂಗೆ ಇದನ್ನ ಮೈದಾ ಹಿಟ್ಟು ಅನ್ನಂಗೆ ಮಾಡಿರ್ತಾರೆ. ಅವು ಚಂದಾಗ ಆಗೋದಿಲ್ಲ. ನಾವು ತಟ್ಟೆ ಬಡಿದ್ರೆ ಅದು ತಟ್ಟೆ ಹಂಗೆ ಅದಂಗೆ ಆಗ್ಬಿಡ್ತೈತಿ. ಫುಲ್ ಜಿಗ್ಯಾಗ ಮಾಡಿದ್ರೆ ತೀಡ್ತೀನಲ್ಲ, ಸ್ವಲ್ಪ ಬರ್ತಾವ, ಇರ್ಲಿಕ್ಕಂದ್ರೆ ಬರಲ್ಲ. ಇದು ಎಷ್ಟು ಚೆನ್ನಾಗೈತಿ. ನಾನು ಸರಿ ಆದ್ರೆ ತಿಂಗಳ ಸರಿಯಾಗಿ ಬರ್ತದೆ ರೀ ಹಿಟ್ಟಿದು. ಮತ್ತೊಂದಿಷ್ಟು ಜೋಳ ಈ ಸದ್ದು ಬ್ಯಾಡ ಅಂದೆ ರೀ. ನಾಳೆ ನಮ್ಮ ಸೃಷ್ಟಿ ಮದ್ವೆ ಟೈಮ್ದಾಗ ಬಂದ್ವಿ ಅಂದ್ರೆ ಅವು ಒಯ್ತೀವಣ್ಣ ಅಂತೇಳಿ. ಎಲ್ಲಿ ಬಂದಾಗ ಒಮ್ಮೆ ಬರೀ ಲಗೇಜ ಮಾಡ್ತೀರಿ, ಅವಾಗ ಜೋಳ ಒಯ್ಲಿಕ್ಕಂದ್ರೆ ಸ್ವಲ್ಪ ಜ ಲಗೇಜ್ ಹಗುರ ಆಕಾವು. ಮತ್ತು ಸಣ್ಣ ಪುಣ್ಣ ಸಣ್ಣ ಪುಟ್ಟ ಕಾಯಿಪಲ್ಲೆ ಒಯ್ಯಕತ್ತೀರಿ ಅಂತೇಳಿ ಅಂದಿದ್ದಕ್ಕೆ ಜೋಳ ಈ ಸಲ ಜೋಳ ಗೋಧಿ ತೊಗೊಂಬಂದ್ವಿ. ಗೋಧಿ ತಡಂಗಿಲ್ರಿ ಫ್ರೆಂಡ್ಸ್ ಈ ಹವಾಮಾನಕ್ಕೆ. ಇಲ್ಲಿದ್ದೀನಿ ಈ ಹವಾಮಾನಕ್ಕ ಗೋಧಿ ಒಲ್ಯಾರ ನಿದ್ದೆ ಮಿಕ್ಕೈತಿ. ನಾ ಇಲ್ಲಿ ಅದೀನಂತೆ ನಾವು ಅಲ್ಲಿ ಹಿಡ್ಕೊಂಡು ನಿಂತಾರ. ಹವಾಮಾನಕ್ಕ ಗೋಧಿ ತಡಂಗಿಲ್ಲ ಅಂತ ಹೇಳಿ ಫುಲ್ಲು ಪೌಡ್ರ್ ಹಚ್ಚಾರ, ಗೋಧಿಗೂ ಪೌಡ್ರ್ ಹಚ್ಚಾರ, ಜೋಳಕ್ಕೂ ಪೌಡ್ರ್ ಹಚ್ಚಾರ. ಆದ್ರೂ ಸ್ವಲ್ಪ ಸ್ವಲ್ಪ ದಿನ ಬಿಟ್ಟು ಈಗೇನು ಒಣಕಕ್ಕೆ ಚಾನ್ಸ್ ಇಲ್ಲ, ನೋಡ್ಕೋತ ಇರ್ಬೇಕ್ರಿ. ಸ್ವಲ್ಪ ಬಿಸಿಲು ಬಿದ್ದಾಗ ಅಲೆಕ ಹಾಕಕ್ಕ ಬರುತ್ತಂತೇಳಿ ಹಾಕೊಂಡಿನ್ರಿ. ನಮ್ಮ ಮಮ್ಮಿಯಾರತ್ತು ನಮ್ದೇನು ಹೊಲ ಅಲ್ಲ ಏನೂ ಅಲ್ರಿ ನಮ್ಮ ಅವ್ವಾರ್ದು. ಆದ್ರೂ ಕೂಡ ಮಸಾಲೆ ಖಾರ ಕಳಿಸಿದ್ದು ಅವ್ವಾರನೇ ರೀ. ನಾನು ಹಂಗೆ ಇದ್ರೊಳಗೆ ಹೇಳಿದ್ನಿ, ನಮ್ಮ ಅತ್ತೆಯರ ರೀತಿ ಕೆಂಪು ಖಾರ ಕಳ್ಸ್ಯಾರಿ ನನಗೆ. ಇಲ್ಲಿ ಐತಿ ನೋಡ್ರಿ, ಹಾ ಇಲ್ಲ ಐತ್ರಿ ಕೆಂಪು ಖಾರ ಕಳ್ಸ್ಯಾರ, ಮಸಾಲೆ ಖಾರ ಅವ್ರ ಕಳ್ಸ್ಯಾರ ಅಂತ ಹೇಳ ನಾನು ಬಿಟ್ರಿ. ಮತ್ತೆ ಇದು ತೊಗರಿ ಬೇಳೆ ರೀ, ಇಲ್ಲಿ ಕಾಣಿಸತ್ತ ನೋಡ್ರಿ ತೊಗರಿ ಬೇಳೆ. ಇವಿಷ್ಟು ತೊಗರಿ ಬೇಳೆ ತೊಗೊಂಬಂದಿನ್ರಿ, ಅವಿಷ್ಟು ಕಡಲೆ ಬೇಳೆ. ಇಷ್ಟ ಆಯ್ತು ನೋಡ್ರಿ ಫ್ರೆಂಡ್ಸ್. ತಗೊಂಬಂದಿದ್ದು ಎಷ್ಟು ದಿನ ನಾವು ಈಡು ಮಾಡಿ ತಿಂತೀವಂದ್ರು ನಮ್ಗೆ ಹೆಚ್ಚಾನ ಹೆಚ್ಚು ನಮ್ಮ ಉತ್ತರ ಕರ್ನಾಟಕದ ನಾವು ಹೆಚ್ಚಾನ ಹೆಚ್ಚು ಬಳಸೋದಂದ್ರೆ ಜೋಳ, ಇವು ಅಕಡಿ ಕಾಳುಗಳು, ಮತ್ತೇನು ತೊಗರಿ ಬ್ಯಾಳ್ರಿ. ಇವಕ್ಕೆಲ್ಲ ನಮ್ಗೆ ದಿನನಿತ್ಯ ಬಳಸು ಇವೆಲ್ಲ ನಡಬರ್ಕಿನೂ ಅವು ಇವು ಬರೋವು ಖರ್ಚಾಗುತ್ತೆ ನಮ್ದು, ಇಲ್ಲ ಅಂತಲ್ಲ ಕಾಯಿಪಲ್ಯಕ್ಕೆ ನಮ್ದು ಖರ್ಚಾಗತ್ತೆ ರೀ. ಹಿಂಗೆ ಒಂದ್ಸಲ ತೊಗೊಂಬಂದು ಒಂದು ತಿಂಗಳ ತನಕ ತಿಂದ್ರೆ ಏನು ಇದು ಆಗೋದಿಲ್ಲ. ಆದ್ರೂ ಹೊಲ ಅನ್ನೋದು ಒಂದು ಸ್ವಲ್ಪ ದೊಡ್ಡ ಮಾತ್ರಿ. ಮತ್ತು ನಮ್ಮ ಅಣ್ಣನೂ ಆತು ನಮ್ಮ ಮಾವಾರ ಆತು ಪ್ರತಿ ಸಲನೂ ಹುಡುಗಿ ಎಲ್ಲಾರು ನಮ್ಮ ಹೊಲ್ದಾಗ ಇರ್ಲಿಕ್ಕೂ ಆಜು ಬಾಜು ಹೊಲ್ದಾಗ ಇದ್ರು ಕೂಡ ನಮ್ಮ ತೊಗೊಂಬಂದಿರ್ತಾರ. ಈ ಸಲ ಏನ ನಾವು ಹೋಗಿ ಬರೋ ಟೈಮ್ದಾಗ ನಮ್ಮ ಮಾವಾರ್ ಸಿಗ್ಲಿಲ್ಲ ನಮಗ. ನಮ್ಮ ಅವ್ವರ್ದೇನು ಹೊಲ ಅಲ್ಲ ಏನೂ ಅಲ್ರಿ. ಆದ್ರೂ ಕೂಡ ಯಾರವರ ಮೊನ್ನೆ ವಿಡಿಯೋದಾಗ ನೋಡಿರಿ, ಎಲ್ಲಾರ ತೊಗರಿ ಅವು ಇವು ಇಸ್ಕೊಂಡಿದ್ರ, ಇಲ್ಲ ಅಂದ್ರೆ ಕೆಲ್ಸಕ್ಕೆ ಹೋಗರ್ತಾಕ ಇರ್ತಾವ ನೋಡ್ರಿ ತೊಗರಿ. ಒಂದ್ ಹತ್ತು ರೂಪಾಯಿ ಸಸ್ತದಾಗ ಕೊಟ್ರ ಒಂದ್ ಇಪ್ಪತ್ತು ಸೇರ್ ತಗೊಂಡಿರ್ತಾಳ, ಒಡ್ಸಿರ್ತಾಳ. ಮೊದಲ ಒಂದ್ ಎರಡ್ ಸಲ ನನಗೆ ಕಟ್ಟಿದ್ಲಿಲ್ಲ ಅನ್ನಲ್ಲ, ಯಾಕಂದ್ರೆ ಮಮ್ಮಿ ಉರ್ದ್ ಮಾಡ್ತಾಳ ನೋಡ್ರಿ. ಹಂಗಾಗಿ ನಮ್ಮ ಮಮ್ಮಿಗಾರ ಎಲ್ಲಿ ಬರ್ತಾವು ಓಲ್ಯಾಕ್ ಬಿಡು ಅಂತ ಹೇಳಿ ನಾ ತಗೊಳಂಗಿಲ್ರಿ. ನಮ್ಮ ಅವ್ವ ಒಯ್ ಅಂತಾಳ, ಇದ್ರಾಗ ಎರಡ್ ಸೇರ್ ಒಯ್ ಅಂತಾಳ, ನಾ ತಗೊಂಬರಂಗಿಲ್ಲ. ನಮ್ಮ ಸೈತಾಕ ಕಟ್ತಾಳ್ರಿ. ನಮ್ಮ ರತ್ನಾಕಗೂ ಸಿಗ್ತಾವು, ಶ್ವೇತಾಕರಂತೂ ಹೊಲ ಐತೆ ಐತಿ. ಒಮ್ಮೊಮ್ಮೆ ಕೊಟ್ರ ನಮ್ಮ ಅಕ್ಕನ ಕೊಟ್ಟಿರ್ತಾಳ ಸುಜಾತಕ್ಕ. ಶೇವ್ ಪಾಕೆಟ್ ತೊಗೊಂಡಿದ್ದೆ ರೀ ರಚಿತಾ, ಒಂದು ಶೇವ್ ಒಂದು ಪಾಕೆಟ್ ಕೊಟ್ಟಿನಿ, ಇದ್ರೊಳಗೆ ಒಂದು ಸ್ವಲ್ಪ ಪ್ರೀತಿಗೆ ಇನ್ನೊಂದಕ್ಕೆ ಯಾಕೆ ಕೊಟ್ಟೆ. ಈಗ ಇವೆರಡು ಚಕ್ಲಿ ಪಾಕೆಟ್ ಕಳ್ಸ್ಯಾಳ್ರಿ ಅವ್ವ. ಇನ್ನೊಂದು ಶೇವ್ ಪಾಕೆಟ್ ಐತ್ರಿ. ಮತ್ತು ನನ್ನ ಫೇವ್ರೇಟ್ ಬಾಲುಷ ರೀ. ಇವೇನೈತಿ ನಮ್ಮ ಅವ್ವರ್ ಕಳ್ಸಿದ್ದು ರೀ. ನಮ್ಮ ಅವ್ವರ್ ಬರೋ ಮುಂದಾಗ ಏನು ತೊಗೊಂಬರ್ತಾರ ಅಂತೆಲ್ಲ ನೀವು ನೋಡಿರಿ, ತಾಯಿ ಪ್ರೀತಿ ಹೆಂಗಿರುತ್ತ ಅಂತೇಳಿ. ಈ ಕಡೆ ನಮ್ಮ ಅತ್ತೆಯರ ಪ್ರೀತಿ ಹೆಂಗದ ಅಂತ ಹೇಳಿ ನೋಡ್ರಿ. ಕೆಲವೊಬ್ರು ಕಮೆಂಟ್ ಹಾಕಿದ್ರಿ, ಗಂಡನ ಮನೆ ಒಳಗೆ ನೀವು ಜಾಸ್ತಿ ಇರಂಗಿಲ್ಲಲ್ಲ ಅಂತ ಹೇಳಿ. ನಾ ಲಾಗ್ ಸ್ಟಾರ್ಟ್ ಮಾಡಿದ್ರಿ ನಮ್ಮ ಅಣ್ಣನ ಮದ್ವೆ ಆದ್ಮೇಲೆ ನಾನು ಲಾಗ್ ಸ್ಟಾರ್ಟ್ ಮಾಡೀನಿ. ಅಷ್ಟೊತ್ತಿಗೆ ನಮ್ಮ ಶ್ರೀ ನನಗೆ ಹುಟ್ಟಿದ್ನು. ಅದಾದ್ಮೇಲೆ ಅಣ್ಣನ ಮದ್ವೆ ಟೈಮ್ದಾಗೆ ನಾನು ನೆಕ್ಸ್ಟ್ ಪ್ರೆಗ್ನೆಂಟ್ ಇದ್ನಿ ಅಲ್ಲ, ಓಂಕಾರನ್ನ ಅದೆಲ್ಲ ನೋಡಿರಿ ನೀವು. ನಮ್ಮ ಅಣ್ಣನ ಮದ್ವೆ ಆದಾಗಿನ ಸುಟ್ಟನ್ನು ನಾನು ವಿಡಿಯೋದಾಗ ತೋರಿಸೇ ತೋರಿಸ್ತೀನಿ. ಹ್ಮ್.
ಇವು ಶೇಂಗಾ ಮತ್ತು ಶೇಂಗಾ ಹಾಕಿತ್ರಿ ಒಂದ್ ಹೊಲಕ್ಕ, ಮೆಣಸಿನ್ಕಾಯಿ ಹಾಕಿದ್ವಿ. ಇವೆಲ್ಲ ವಿಡೋದೊಳಗೆ ತೋರ್ಸಿ ನಾನು. ಅವೆಲ್ಲ ದಿನ ಕಾಯಿಪಲ್ಯ ಮಾಡಿದ್ರೆ ಒಂದಿನ ಅಲ್ರಿ, ದಿನ ಹೋಗ್ಬೇಕು. ಪಾಲಕ ಅದು ಇದು, ಈ ಸದ್ಯಕ್ಕಂತೂ ಪಾಲಕ್ ಅದೆಲ್ಲ ಐತಿ. ಒಂದಿನ ಬಿಟ್ಟು ಒಂದಿನ ಹೋಗ್ಬೇಕಾಗತ್ತ. ಬದ್ನಿಕಾಯಿ ಸೀಸನ್ದಾಗಂತೂ ಡೈಲಿ ಹೋಗ್ಯಾರಿ. ಅಷ್ಟು ಬದ್ನಿಕಾಯಿ ಬಂದಿ ಬಂದಿದ್ದು ಅದ್ರ ರೇಟ್ ಇದ್ದಿದ್ದಿಲ್ಲ. ಹೆಂಗಾರ ದೈವ ಮತ್ತೆ ಕೈ ಹಿಡಿಲಿಲ್ಲ ಟೈಮ್ದಾಗ. ಈಗ ರೇಟ್ ಅದಾವು. ಬದ್ನಿಕಾಯಿ ಗಿಡದ ದಿನ ಮುಗ್ಯಾಕ್ ಬಂದವ್ರ, ಅದ್ರಾಗ ಈಗ ಜಾಸ್ತಿ ಆಗಂಗಿಲ್ಲ. ಹಂಗಾಗಿ ಎರಡು ಹುಡುಗರ್ನು ನಂಗೆ ಸಂಭಾಳ್ಸ್ಕೊಂಡ್ ಅಲ್ಲಿ ಇರೋದಾಗಲ್ಲ. ಮುಂಜೆ ದಿನ ಹೊಲಕ್ಕೆ ಹೋಗತ್ತಾರಿ ನಮ್ಮ ಅತ್ತೆಯರು. ಇನ್ನು ನನ್ನ ಸಂಬಂಧ ಅವ್ರಿಗೆ ನಿಂದ್ರಕ್ಕೂ ಆಗಂಗಿಲ್ಲ. ಬಗನ ಅವ್ರವ್ರ ಇದ್ರ ಬಡ ಬಡ ದಗದ ಮುಗ್ಸೊಂದ್ ಹೋಗ್ತಾರ. ನಾವ್ ನೋಡಿರಲ್ರಿ, ಇಬ್ರು ಕೂಡಿ ಇದ್ರು ನಮ್ಮ ಅತ್ತೆಯರು ರೊಟ್ಟಿ ಮಾಡ್ತಿರ್ತಾರ, ಹಿಂಗೇನಾರ ಮಾಡ್ತಿರ್ತಾರ. ಬಟ್ಟಿ ಗಿಟ್ಟಿ ಬಿಟ್ಟು ಹೋದ್ರೆ ಇವ್ರ ಇಬ್ರು ಕರ್ಕೊಂಡ್ ನನಗೆ ಆಗಲ್ಲ ಅಂತೇಳಿ ಜಾಸ್ತಿ ಇರಂಗಿಲ್ರಿ ನಾನು. ಹಂಗಾಗಿ ಹೇಳತ್ತೀನಿ ನೋಡ್ರಿ, ಕೇಳಿರಿ. ಒಂದಿಬ್ರು ಯಾರಂತ ಗೊತ್ತಿಲ್ಲ, ಕಮೆಂಟ್ ಹಾಕಿದ್ರಿ, ಅತ್ತಿ ಮನ್ಯಾಗ ಜಾಸ್ತಿ ಇರಂಗಿಲ್ಲ ಏನ್ರಿ ನೀವು ಗಂಡನ ಮನ್ಯಾಗ ಅಂತೇಳಿ. ಕಾರಣ ಇದೇ ಐತಿ. ಮತ್ ಬಂದಾಗ ಒಂದಿಷ್ಟ್ ದಿನ ಇದ್ವಿ ಅಂದ್ರೆ ಇದ್ ಬಿಡ್ತೀನಿ, ಹಂಗೇನಿಲ್ಲ. ಆ ಹುಡುಗರು ಆರಾಮಿದ್ರ ಚಲೋ, ಆರಾಮ್ ಇರ್ಲಿಕ್ಕಂದ್ರ ಈ ಕಡೆ ಇದ್ದ ಕೋಳೂರೊಳಗ ದವಾಖಾನೆ ತೋರ್ಸಕ ಅದೆಲ್ಲ ಡೈಲಿ ಹೋಗಕ್ ಅನುಕೂಲ ಆಗಂಗಿಲ್ಲ. ಟ್ಯೂಬ್ ಕೊಟ್ರು ಅದೆಲ್ಲ, ಯಾಕಂದ್ರೆ ಅಣ್ಣನೂ ಕಂಪಲ್ಸರಿ ಮನ್ಯಾಗ ಇರುದಿಲ್ಲ, ಆ ಈ ಕಡೆ ಅತ್ತೆಯರು ಮನ್ಯಾಗ ಇರಂಗಿಲ್ಲ. ಅಲ್ಲಿ ನಾನ್ ತೊಡ್ದಾಗಾದ್ರ ನಮ್ಮ ಮಮ್ಮಿ ನಾವು ಇಲ್ಲ ಅಂದ್ರೆ ನಮ್ಮ ಇದ್ರೊಳಗನೆ ದವಾಖಾನೆ ಅದಾವು, ಹೋಗ್ತಿರ್ತೀರಿ. ಇಷ್ಟಂತೂ ಐತ್ರಿ. ಕೆಲಸ ಯಾವ ತರ ಮಾಡಿನಂತೆ ಕಮೆಂಟ್ ಮಾಡಿ ಹೇಳ್ರಿ. ಬಾಂಡೆ ಅದಾವು ಇಷ್ಟು ಗೋದ, ಬಟ್ಟಿ ಅದಾವ್ರಿ ಫ್ರೆಂಡ್ಸ. ಬಟ್ಟಿಗಾಕ ನೀರೇ ಬರಲಾಗ್ಯಾವು, ಕಲಸ್ ಆಗ್ಯಾವ ಅನ್ಸುತ್ತೆ ಸಿಂಟ್ಯಾಕ್ಸ್ ಒಳಗ. ಜಳಕಕ್ಕೆ ನೀರ್ ಇಟ್ಟಿನ್ರಿ, ಈಗ ಜಳಕ ಮಾಡಿದ್ರ ಆಯ್ತು ಅನ್ಕೊಂಡು. ಇಬ್ರು ಮಕ್ಕಳದು ಊಟ ಆಗೈತ್ರಿ ಫ್ರೆಂಡ್ಸ. ಇಬ್ರು ಮಕ್ಕಳು ಮಲ್ಕೊಂಡಾರ. ಈ ಸದ್ಯಕ್ಕೆ ನಮ್ಮ ಮನೆಯವ್ರಿಗೆ ಊಟ ಕೊಟ್ನಿ ಅಂದ್ರ ಅವ್ರ ಊಟ ಮಾಡಿ ಒಂಚೂರು ಮ್ಯಾಳ್ಗಿ ಮ್ಯಾಗ ಹೋಗಿ ಅದು ಸನ್ ಡೈರೆಕ್ಟ್ ಒಂದ್ ಸ್ವಲ್ಪ ಪುಟ್ಟಿ ಅಗಳ್ಸಿದ್ರ ಟೇಷನ್ ಬರ್ತಾವ ನೋಡ್ತೀನಿ. ಯಾಕಂದ್ರ ಅದೆಲ್ಲ ಕ್ಲೀನ್ ಮಾಡಕ್ ಹೋಗಿ ಎತ್ತಿಟ್ಟಿನಲ್ಲ ನಾನು, ಬರವಲ್ರು ಚಾನಲ್ಗಳು. ಹೆಂಗೈತ್ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಯಾವ ಥರ ಮಾಡೀನಿ ಅಂತೇಳಿ ತೋರಿಸ್ತೀನಿ ಕೆಲಸ. ಎರಡು ಹುಡುಗರನ್ನ ಕರ್ಕೊಂಡು ಕೆಲಸ ಮಾಡ್ತೀನಿ ಅನ್ನೋದು ಸಾಮಾನ್ಯ ಅಲ್ರಿ ಅದನ್ನು. ನೋಡ್ರಿ ಇಲ್ಲಿ. ನಮ್ಮ ಮನ್ಯಾಗ ನಮ್ಗೆ ಸಾಬೂನ್ ಯಾಕೆ ಇಷ್ಟ ಅದಾವ ಅಂತೇಳಿ ನೀವು ಕೇಳ್ತಿರ್ಬೋದು. ಇವಾಗ ನಮ್ಮ ಮನೆ ಎಲ್ಲ ಕಂಪ್ನಿ ಒಳಗೂ ಬೋನಸ್ ಅಂತೇಳಿ ಕೊಡ್ತಿರ್ತಾರೆ ನೋಡ್ರಿ. ಹಂಗತೆ ಕೊಟ್ಟಂತ ಟೈಮ್ದೊಳಗ ಒಂದು ನಮ್ಗೆ ಒಂದು ಡಝಿನು ಮೈಗೆ ಹಚ್ಚೋ ಸಾಬೂನು, ಒಂದು ಡಝಿನು ಬಟ್ಟೆ ತೊಳೆಯೋ ಸಾಬೂನು ಕೊಟ್ಟಿರ್ತಾರ. ಮತ್ತು ಗಣಪತಿಗೆ ಅಂತೇಳಿ ಕೂಪನ್ ಕೊಟ್ಟಿರ್ತಾರೆ. ಅದು ಸಾವಿರ ರೂಪಾಯ್ದು ಕೂಪನ್ ಇರ್ತೈತಿ. ಅಂಥ ಟೈಮ್ದಾಗ ಏನೈತಿ, ಅಲ್ಲೇ ಸಿ ಪಿ ಎಲ್ ಸೊಸೈಟಿ ಒಳಗನೆ ಇವೆಲ್ಲ ಸ್ವಲ್ಪ ತೊಗೊಂಬಂದ್ಬಿಡ್ತಾರ. ಸಾಬೂನ್ ಪುಡಿ ಅವು ಇವು ನಮಗೆ ಮನೆ ಸಾಮಾನ ಬೇಕಿದ್ವು ಅವೆಲ್ಲ. ನೋಡ್ರಿ ಇಷ್ಟು ಕ್ಲೀನ್ ಅಂತ ಮಾಡೀನಿ ನೋಡ್ರಿ. ನಿಮಗೆ ನಾನು ತೋರಿಸ್ದಾಗ ಹೆಂಗೆ ಕಾಣತಿತ್ತು ರೂಮ ಫಸ್ಟಿಗೆ, ಇವಾಗ ಹೆಂಗೆ ಕಾಣತ್ತದಂತೇಳಿ.
ನೋಡ್ರಿ. ನಮ್ಮಿಬ್ರು ಮಕ್ಳು ಮಕ್ಕೊಂದ ಚಡ್ಡಿ ಹಾಕೊಂಡಿಲ್ಲ, ಅದಕ್ಕೆ ಈ ಕಡೆ ಸೈಡ್ ತಗೊಳವಲ್ಲ ರೀ, ಏನು ಅನ್ಕೋಬೇಡ್ರಿ. ಇಷ್ಟಂತ ಸೂಪರಾಗಿ ಕ್ಲೀನ್ ಆಗೈತಿ. ಕಾಟದ ಬುಡಕ್ ನೋಡ್ರಿ. ಹುಡುಗರು ಕೈ ಬಿಡ್ಲಿಕ್ಕಂದ್ರ ಭಾಳ ಇದಾಗಂಗಿಲ್ರಿ, ಕೆಲಸ ಲೇಟ್ ಆಗ್ತೈತಿ. ಕೈ ಬಿಟ್ರು ಅಂತಂದ್ರೆ ಮಾಡ್ಕೊಳ್ಳೋದು ಎಷ್ಟೊತ್ತಾಗತ್ರಿಪ್ಪ ಕೆಲಸನ. ಓಕೆ ರೀ, ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಅನ್ಕೋತೀನಿ. ದಯವಿಟ್ಟು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್, ಶೇರ, ಕಮೆಂಟ ಮಾಡೋದನ್ನ ಮರಿಬ್ಯಾಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗೋಣ ಅಂತ ಹೇಳ್ತೀನಿ. ಇವತ್ತಿನ ವ್ಲಾಗಿಗೆ ಬಾಯ್ ಹೇಳ್ತೀನಿ. ಇವತ್ತು ಯಾವ ವಿಷಯನೂ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಆಗಿಲ್ಲ ನನಗೆ. ನೆಕ್ಸ್ಟ್ ಅಲ್ಲಿಂದ ನನ್ನ ಡೇ ಸ್ಟಾರ್ಟ್ ಆಗ್ತೈತಿ. ಓಕೆ ರೀ, ಬಾಯ್.